U K ನ್ಯೂಸ್ಗೆ ಸ್ವಾಗತ ವೀಕ್ಷಕರೇ, ನಾನು ಶಿವಪ್ರಕಾಶ್ ಎಂ ಪಿ ಎಂ. ಹೂವಿನಹಡಗಲಿಯಲ್ಲಿ ತಾಲೂಕು ಬಿ ಜೆ ಪಿ ಪಕ್ಷದ ವತಿಯಿಂದ ಮತ್ತು ರೈತ ಸಂಘಟನೆಗಳ ಒಕ್ಕೂಟದಲ್ಲಿ ಇಂದು ಹೂವಿನಹಡಗಲಿಯಲ್ಲಿ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಹೂವಿನಹಡಗಲಿ ಪಟ್ಟಣದ ಮೈಲಾರಲಿಂಗೇಶ್ವರ ದೇವಸ್ಥಾನದಿಂದ ಆರಂಭವಾದಂಥ ಪ್ರತಿಭಟನಾ ರ್ಯಾಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ವೃತ್ತದಲ್ಲಿ ಬಹಿರಂಗ ಸಭೆಯಾಗಿ ಮಾರ್ಪಟ್ಟಿತು. ಈ ಪ್ರತಿಭಟನಾ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕ ಕೃಷ್ಣನಾಯ್ಕ್, ರಾಜ್ಯ ಸರ್ಕಾರ ಕುರ್ಚಿ ಹೊಡೆದಾಟದಲ್ಲಿ ಸಂಪೂರ್ಣವಾಗಿ ರಾಜ್ಯದ ರೈತರನ್ನು ಕಡೆಗಣಿಸಿದೆ ಎಂದು ಆಗ್ರಹಿಸಿದರು. ರಾಜ್ಯದಲ್ಲಿ ಮೆಕ್ಕೆಜೋಳದ ಬೆಲೆ ಮಾರುಕಟ್ಟೆಯಲ್ಲಿ ಸಾವಿರದ ಆರುನೂರರಿಂದ ಏಳು ಹದಿನೇಳುನೂರು ರೂಪಾಯಿ ಇದೆ. ಇದರಿಂದ ರೈತಾಪಿ ವರ್ಗಕ್ಕೆ ದೊಡ್ಡ ನಷ್ಟವಾಗುತ್ತಿದೆ. ಬೆಳೆಯ ಇಳುವರಿಯೂ ಕೂಡ ತುಂಬ ಕಡಿಮೆಯಾಗಿದೆ. ಇಂದಿನ ಮಾರುಕಟ್ಟೆಯ ದರಕ್ಕೆ ಮೆಕ್ಕೆಜೋಳ ಮಾರಿದರೆ ರೈತರಿಗೆ ಮಾಡಿದ ಖರ್ಚು ಕೂಡ ಬರುವಂತಿಲ್ಲ. ಕೇಂದ್ರ ಸರ್ಕಾರ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದೆ, ಆದರೆ ರಾಜ್ಯ ಸರ್ಕಾರ ಇದುವರೆಗೂ ಖರೀದಿ ಕೇಂದ್ರ ಪ್ರಾರಂಭ ಮಾಡಿಲ್ಲ ಎಂದು ದೂರಿದರು. ರೈತರನ್ನು ನಷ್ಟದಿಂದ ಪಾರು ಮಾಡಲು ಮತ್ತು ಅವರ ನೆರವಿಗೆ ನಿಲ್ಲಲು ತಕ್ಷಣವೇ ಖರೀದಿ ಕೇಂದ್ರಗಳನ್ನು ಪ್ರಾರಂಭಿಸಬೇಕು. ಕೇಂದ್ರದ ದರದ ಜೊತೆಗೆ ರಾಜ್ಯ ಸರ್ಕಾರ ಹೆಚ್ಚುವರಿಯಾಗಿ ಒಂದು ಕ್ವಿಂಟಲ್ಗೆ ಆರುನೂರು ಪ್ರೋತ್ಸಾಹಧನ ನೀಡಿ ಪ್ರತಿ ಕ್ವಿಂಟಲ್ಗೆ ಮೂರು ಸಾವಿರ ರೂಪಾಯಿ ಪ್ರೋತ್ಸಾಹಧನ ನೀಡಬೇಕು. ಬಾಕಿ ಉಳಿಸಿಕೊಂಡಿರುವ ಹಾಲಿನ ಪ್ರೋತ್ಸಾಹಧನವನ್ನು ತಕ್ಷಣ ಬಿಡುಗಡೆ ಮಾಡಬೇಕೆಂದು ಒತ್ತಾಯಿಸಿದರು. ಈ ಪ್ರತಿಭಟನೆಯಲ್ಲಿ ಬಿಜೆಪಿಯ ಜಿಲ್ಲಾಧ್ಯಕ್ಷರಾದ ಸಂಜೀವ್ ರೆಡ್ಡಿ, ತಾಲೂಕು ಅಧ್ಯಕ್ಷ ಪೂಜಾರಿ ಮಲ್ಲಿಕಾರ್ಜುನ, ಮುಖಂಡರಾದ Poojappa, E T Lingaraj, Halesh Galaganath, Rudrappa, Shantayya, Hanni Shashidhar, Veerabhadrappa, V B Shivanand, Chandranaik, K Kotresh, Puneeth Dodmani, Vinod Jadar, Siddesh ಭಾಗವಹಿಸಿದರು.
ಇವತ್ತು ಮುಖ್ಯಮಂತ್ರಿ ನಾನಾ ನೀನಾನದ ರೇಸಿನಲ್ಲಿ ಸಂಪೂರ್ಣವಾಗಿ ರಾಜ್ಯದ ರೈತರನ್ನು ಕಡೆಗಣಿಸಿ ಕೊಟ್ಟ ಮಾತನ್ನು ತಪ್ಪಿ ರೈತರಿಗೆ ಆಗ್ತಿರುವ ಅನ್ಯಾಯದ ವಿರುದ್ಧ ದನಿ ಇಲ್ಲ ಮತ್ತು ಕಣ್ಣು ಕೂಡ ತೆರಲಾರದೆ ಸಂಪೂರ್ಣವಾಗಿ ಸಂಪೂರ್ಣ ರೈತರನ್ನ ಕತ್ಲಲ್ಲಿ ತಳ್ಳಿದ್ದಾರೆ ಈ ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರದವರು ಖರೀದಿ ಕೇಂದ್ರ ತೆರೆದು ಎರಡ್ ಸಾವಿರದ ನಾಲ್ಕುನೂರಿಗೆ ಬೆಂಬಲ ಬೆಲೆಯನ್ನು ನಾವು ಘೋಷಿಸಿದ್ದೀವಿ, ನೀವು ಖರೀದಿ ಮಾಡಿಕೊಡಿ ಅಂದ್ರು ಕೂಡ ಇವರು ಎಂ ಎಲ್ ಎಗಳ ಖರೀದಿ ಕೇಂದ್ರದಲ್ಲಿ ಬ್ಯುಸಿಯಾಗಿದ್ದಾರೆ ಹೊರತು ಮೆಕ್ಕೆಜೋಳ ಖರೀದಿ ಕಡೆ ಗಮನನೂ ಇಲ್ಲ, ಈ ರಾಜ್ಯದ ಜನತೆಯ ಸಮಸ್ಯೆ ಗಮನದಾಗೂ ಇಲ್ಲ. ಹಾಗಾಗಿ ಇವತ್ತು ಸರ್ಕಾರ ಬಂದು ಎರಡೂವರೆ ಮೂರು ವರ್ಷ ಎರಡೂವರೆ ವರ್ಷ ಆದರೂ ಕೂಡ ಯಾವುದೇ ರೈತ ಪರ ಯೋಜನೆಗಳು ಇಲ್ಲದೆ, ಯಾವುದೇ ನೀರಾವರಿ ಸೌಲಭ್ಯ ಇಲ್ಲದೆ ಕಾಲಹರಣ ಮಾಡ್ತಿದ್ದಾರೆ ಹೊರತು ಯಾವುದೇ ಅಭಿವೃದ್ಧಿ ಇಲ್ಲ, ಯಾವುದೇ ರೀತಿಯ ಮುಂದಿನ ರೈತರ ಭವಿಷ್ಯಕ್ಕೋಸ್ಕರ ಯಾವುದೇ ಯೋಜನೆಗಳು ಇಲ್ಲ. ಹಾಗಾಗಿ ಜಿಲ್ಲಾಧ್ಯಕ್ಷರು ಹೇಳಿದಂತೆ ಎರಡ್ ಸಾವಿರದ ನಾಲ್ಕುನೂರು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದರೆ ತಾವು ಒಂದು ಕೂಡ ಆ ಒಂದು ಆರ್ನೂರು ರೂಪಾಯಿ ಸೇರಿಸಿ ಒಂದು ಮೂರು ಸಾವಿರ ರೂಪಾಯಿ ಘೋಷಣೆ ಮಾಡಿ ಖರೀದಿ ಕೇಂದ್ರ ತಕ್ಷಣ ತಾವು ತೆರೆದ್ರೆ ಇವತ್ತು ರೈತರ ಅನ್ನದಾತರಿಗೆ ತಾವು ನ್ಯಾಯ ಒದಗಿಸೋ ರೀತಿ ಆಗುತ್ತೆ. ಹಾಗಾಗಿ ರೈತರು ಬೆಳೆದಂತ ಎಲ್ಲ ಬೆಳೆಗಳಿಗೆ ಇವತ್ತು ಒಂದು ಸೂಕ್ತವಾದ ಬೆಲೆಯನ್ನು ಇವರು ಘೋಷಣೆ ಮಾಡಿ ರೈತರಿಗೆ ಆಗ್ತಿರುವ ಅನ್ಯಾಯವನ್ನು ಇವರು ನ್ಯಾಯ ಕೊಡಿಸೋವರೆಗೆ ಭಾರತೀಯ ಜನತಾ ಪಕ್ಷ ಮತ್ತು ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾದವರು ವಿವಿಧ ರೈತ ಸಂಘಟನೆಗಳ ಜೊತೆಗೆ ನಿರಂತರವಾಗಿ ಹೋರಾಟವನ್ನು ಮುಂದುವರಿಸ್ತೀವಿ. ತಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಶಾಸಕನಾಗಿದ್ದೀನಿ. ಇವತ್ತು ಹೊರಗಡೆ ಅಷ್ಟೇ ಅಲ್ಲ, ನಾಳೆ ಮುಂಬರುವ ಅಧಿವೇಶನದಲ್ಲಿ ಸದನದ ಒಳಗಡೆ ಕೂಡ ರೈತರ ಪರವಾದ ಹೋರಾಟವನ್ನು ಮುಂದುವರಿಸ್ತೀವಿ ಅಂತ ಹೇಳಿ ನಮ್ಮೆಲ್ಲರ ಹಿರಿಯರ ಮತ್ತು ಜಿಲ್ಲಾಧ್ಯಕ್ಷರ ಮತ್ತು ಮಂಡಲಾಧ್ಯಕ್ಷರವರ ಕರೆಗೆ ತಾವೆಲ್ಲ ಗೊಟ್ಟು ಬಂದಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಮತ್ತು ತಾವೆಲ್ಲರೂ ಕೂಡ ರೈತರ ಪರವಾಗಿ ತಾವೇನು ಇವತ್ತು ನಿಂತಿದ್ದೀರಿ, ಮುಂದಿನ ದಿನಗಳಲ್ಲಿ ಆ ಭಗವಂತ ತಮಗೆ ಇನ್ನೂ ಹೆಚ್ಚಿನ ಮಟ್ಟದ ನಿಮಗೆ ಶಕ್ತಿ ಕೊಡ್ಲಿ, ಆ ಆ ರೈತರಿಗೆ ಕಾಪಾಡುವ ಶಕ್ತಿ ನಮಗೆ ಮೇಲೆ ಕೊಡ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ಬಂದಿರೋ ಎಲ್ಲ ಪಕ್ಷದ ಹಿರಿಯರು, ಗೌರವಿತ ಗಣ್ಯಮಾನ್ಯರು, ನಮ್ಮ ಎಲ್ಲ ಪಕ್ಷದ ಕಾರ್ಯಕರ್ತರು ಮತ್ತು ವಿವಿಧ ರೈತ ಸಂಘದ ಎಲ್ಲ ತಮ್ಮ ಪದಾಧಿಕಾರಿಗಳಿಗೆ ತಮಗೆಲ್ಲರಿಗೂ ಧನ್ಯವಾದ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್, ಬೋಲೋ ಭಾರತ್ ಮಾತಾ ಕಿ.